ಕನ್ನಡ ಚೆನ್ನಾಗಿ ಮಾತಾಡಿದ್ರಲ್ಲ, ಮಾತಾಡಿ.
It's okay, just let him speak in English.
ನಿಮ್ಗೇನ್ ಗೊತ್ತು?
ಕನ್ನಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿಲ್ಲ ಎಲ್ರಿಗೂ. ಲೈಕ್ ಡಿಸೆಂಬರ್ 13 ನಮ್ಮ ಫಿಲಮ್, ಒಂದು ಚಿಕ್ಕ ಫಿಲಮ್ ಇದು. 4 ವರ್ಷ ಮುಂಚೆ ಮಾಡಿರೋ ಫಿಲಮ್ ಪೃಥ್ವಿ ಹೇಳ್ದಂಗೆ. ಸೊ ನೀವೆಲ್ಲರೂ ಸಪೋರ್ಟ್ ಇರಲೇಬೇಕು. ಉಪ್ಪಿ ಸರ್ ಹೇಳ್ದಂಗೆ, ಲೈಕ್ ಇದು ಒಂದು ಲಿಫ್ಟ್ ಥರನೇ ಇದು ಸ್ಟೋರಿ. ಇದು ಲೈಫ್ ಅಪ್ ಆ್ಯಂಡ್ ಡೌನ್ ಇರುತ್ತೆ ಲೈಫಲ್ಲಿ ಯಾವಾಗಲೂ. ಅದು ಇಟ್ಕೊಂಡು ಈ ಸ್ಟೋರಿಲಿ ಅದು ಲಿಫ್ಟ್ ಇನ್ಕಾರ್ಪೊರೇಟ್ ಮಾಡಿರೋದು. ಸೊ ಅಷ್ಟೇ ಇರೋದು. ಡಿಸೆಂಬರ್ 13 ಹನುಮಾನ್ ಜಯಂತಿ ನಮ್ಮ ಕನ್ನಡ. ಸೊ ಆವತ್ತಿನ Kartika Deepavali.
Karthik.
So don't forget the date. Please remember, support this film as well. Thank you very much.
ಇದು ನಮ್ಮ ಲೈಫ್ ಈಸ್ ಬ್ಯುಟಿಫುಲ್ ಬಂದು ನಮ್ಮ ಪ್ರೊಡಕ್ಷನ್ ಫಸ್ಟ್ ಫಿಲಿಮು. ಪೃಥ್ವಿ ಅವರು, ಪ್ರಿಯಾಂಕಾ ಮ್ಯಾಮ್ ಅಂದರೆ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಿಲಿಮ್ ತುಂಬ ಚೆನ್ನಾಗಿ ಬಂದಿದೆ. ಒಂದು ಕ್ಲಾಸ್ ಫಿಲಿಮ್ ಇದು. ಡಿಸೆಂಬರ್ 13 ರಿಲೀಸ್ ಆಗ್ತಿದೆ, ನೋಡಿ ಸಪೋರ್ಟ್ ಮಾಡಿ.
Niranjan, yes.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಚಿಕ್ಕಮ್ಮನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Is only beautiful in our life, always beautiful. So ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ನನ್ಗೊಂಥರ ಸರ್ಪ್ರೈಸ್ ಇದೆ ಇವತ್ತು. ಅವರು ಈ ಸಿನಿಮಾದು ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ, ಪ್ಲಸ್ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಡಿಸೆಂಬರ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಹಾರೈಸಿ. ನಾನು ನೋಡಿದೀನಿ ಒಂದು ಚಿಕ್ಕ ಗ್ಲಿಮ್ಸಸ್, ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಸೆಟ್ಸ್ ಹಾಕ್ಬಿಟ್ಟು ಮಾಡಿದ್ದಾರೆ ಡೈರೆಕ್ಟರ್ ಸರ್. ಅಂಡ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ. ಪೃಥ್ವಿಯವರಾಗಿರ್ಲಿ, ಚಿಕ್ಕಮ್ಮ ಆಗಿರ್ಲಿ, ಸ್ಟೋನ್ ಕ್ಯಾಸಲ್ ತುಂಬಾ ಚೆನ್ನಾಗಿದ್ದಾರೆ ಈ ಸಿನಿಮಾಲಿ. ಸೊ ಒಳ್ಳೇದಾಗ್ಲಿ, ಎಲ್ಲ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. Thank you so much. Happy birthday.
Thank you. Gautam. ಎಲ್ರಿಗೂ ನಮಸ್ಕಾರ. ತುಂಬ ಧನ್ಯವಾದ ಇವತ್ತು ಬಂದಿದ್ದಕ್ಕೆ. ಪ್ರತಿ ವರ್ಷ I look forward to spending my birthday with my family. ನೀವೆಲ್ಲ ಬಂದು ಇನ್ನೂ ಸ್ಪೆಷಲ್ ಆಗಿ ಮಾಡ್ಕೊತೀರಾ. ಸೊ ಮೊದಲದಾಗಿ I like to thank Upendra ಅವರು ಇವತ್ತು ನಮ್ಮ ಜೊತೆಯಲ್ಲಿ, ನಮ್ಮ ಈ ಸ್ಪೆಷಲ್ ಮೂಮೆಂಟ್ ಅಲ್ಲಿ ಜೊತೆಯಲ್ಲಿದ್ದಾರೆ. He was very busy ಇವತ್ತು UI ಎಡಿಟಿಂಗ್ನಲ್ಲಿ, but still he made it and came. Thank you, Niranjan. Thank you always for being there. ಇದು ತುಂಬ ಸ್ಪೆಷಲ್ ಮೂವಿ, ಯಾಕಂದರೆ ಲೋಹಿತ್, ನಾನು ಆ್ಯಕ್ಚುಲಿ ಲೋಹಿತ್ಗೋಸ್ಕರನೇ ಮಾಡಿದ್ದೀನಿ. ಕೋವಿಡ್ ನಂತರ ನಾನು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ ಮ್ಯಾಮ್, ನೀವು ಸಪೋರ್ಟ್ ಮಾಡಿ ಅನ್ನೋರು. ನನ್ನ ಹತ್ರ ಬಂದಾಗ he was hardly 20 years old. ಅದರಿಂದ I think ಪ್ರತಿಯೊಂದು ಮೈಲ್ ಸ್ಟೋನ್ ಜರ್ನಿಯಲ್ಲಿ ನನ್ನ ಜೊತೆಯಲ್ಲಿ ಇದ್ದೆ. ಸೊ ಮಾಡೋದಾ ಬೇಡವಾ ಅಂತ ಒಂದು ಮೈಂಡಲ್ಲಿ ಇತ್ತು. ಕ್ಯಾರೆಕ್ಟರ್ ನನಗೆ ಸೂಟ್ ಆಗುತ್ತೆ ಇಲ್ವಾ, ನೀವು ಮಾಡಿ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ. So I done this for you. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ತುಂಬ ಹೈಲೈಟ್ ಈ ಮೂವಿ ಅಂದರೆ ಪೃಥ್ವಿ. So he's outstanding. ನೀವು ಅವ್ರಿಗೆ ಒಂದು ತುಂಬ ನ್ಯೂ ಅವತಾರಲ್ಲಿ ನೋಡ್ತೀರಾ. ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ನನಗೆ ತುಂಬ ಖುಷಿ ಆಯಿತು ಅವ್ರ ಜೊತೆ ವರ್ಕ್ ಮಾಡಿ. ಆ್ಯಕ್ಚುಲಿ ನಾನು ನರ್ವಸ್ ಆಗಿದ್ದೆ actually to work with him because he's such a good artist. ಎಲ್ಲ I mean by heart ಮಾಡಿ ಡೈಲಾಗ್ಸ್ ಅಲ್ಲಿ ನಾಲ್ಕೈದು version of how to do this scene ನಾನು ಪ್ರಿಪೇರ್ ಆಗಿ ಬರೋರು. ಸೊ ನಾವು ವರ್ಕ್ಶಾಪ್ಸ್ ಮಾಡಿದ್ದೀವಿ because ನಮ್ಮ ಡೈರೆಕ್ಟರ್ ಅವ್ರು ತುಂಬ ಸ್ಟ್ರಿಕ್ಟ್ ಆಗಿದ್ರು. So first time in my life, apart from Bengali cinema, first Kannada ಚಿತ್ರದಲ್ಲಿ ನಮ್ಮ ಹತ್ರ ಸ್ಕ್ರಿಪ್ಟ್ ರೀಡಿಂಗ್ ಮಾಡಿ, ವರ್ಕ್ಶಾಪ್ಸ್ ಎಲ್ಲ ಮಾಡಿ, ತುಂಬ ಪರ್ಫೆಕ್ಟ್ ಆಗಿರ್ಬೇಕಂದ್ರೆ ಒಂದೊಂದು ಸೀನು ಮಾಸ್ಟರ್ ಶಾಟ್ಸ್ ತೆಗೆದಿದ್ರು ಅವರು.
ಸೊ ಒಂದು ಎಂಟೈರ್ ಸೀನ್ ಮಾಸ್ಟರ್ ಶಾಟ್ ತೆಗೆದು ಆ ಪರ್ಫೆಕ್ಷನಿಸ್ಟ್ ಸಾಬು ಅವರು, I think ಅದು ಸ್ಕ್ರೀನ್ ಮೇಲೆ ಕಾಣಿಸ್ಕೊತಿದೆ. ನೋಬಿನ್ ಕೂಡ ತುಂಬ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಮೂವಿನಲ್ಲಿ. So it's very special that December 13th ಬರ್ತಿದೆ. 14th is our anniversary. ಇವತ್ತು ನನ್ನ ಬರ್ತ್ಡೇ ದಿವಸ ಅನೌನ್ಸ್ಮೆಂಟು, ಅದ್ರ ಜೊತೆಲಿ ಕಾರ್ತಿಕ್ ದೀಪಾವಳಿ ಆ್ಯಂಡ್ ಹನುಮಾನ್ ಜಯಂತಿ ಕೂಡ. ಆಗಲೇ ನೀವೆಲ್ಲರೂ ಉಗ್ರಾವತಾರ ತುಂಬ ಸಪೋರ್ಟ್ ಮಾಡಿದ್ದೀರಾ. ಸೆಕೆಂಡ್ ವೀಕ್ ಕೊಡ್ತಿದೆ, ಸೊ ಅದು ಇನ್ನೊಂದು ತುಂಬ ಸ್ಪೆಷಲ್ ಇವತ್ತು. ಆ್ಯಂಡ್ ಈ ಮೂವಿನ ಅಷ್ಟೇ ನಾವು ತುಂಬ ಪ್ರೀತಿಯಿಂದ ಮಾಡಿದ್ದೀವಿ. ದಯವಿಟ್ಟು ಇದನ್ನು ಸಪೋರ್ಟ್ ಮಾಡಿ. ಒಂದು ಹೊಸ ಟೀಮು, ಹೊಸ ಪ್ರೊಡಕ್ಷನ್, ಹೊಸ artist, and I think it's come out really well. So Lasya ಕೂಡ ಇದ್ದಾರೆ in a very cute role. So ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. And thank you so much for all the love. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಯಾವಾಗ ಹೀಗೆ ಇರಲಿ. ಧನ್ಯವಾದ.
ನನಗೆ ಮಾತಾಡೋಕ್ಕೆ ವಾಯ್ಸ್ ಬರ್ತಾ ಇಲ್ಲ ಸರ್, ಇದ್ದಾರೆ ಹತ್ರದಲ್ಲಿ.
ಗುರು, ಫೋನ್.
ನನಗೆ ಮಾತಾಡಕ್ಕೆ ಹೇಳಿ ಸ್ವಲ್ಪ ತೀರಾ ನರ್ವಸ್ ಆಗಿದ್ದೀನಿ. ದಿಯಾ ಆದ್ಮೇಲೆ ಚಿತ್ರೀಕರಣ ಮಾಡಿರುವಂತ ಮೊದಲನೇ ಸಿನಿಮಾ ಇದು.
ಯಾವನವನು?
ಹಾಗಾಗಿ ಪ್ರಿಯಾಂಕಾ ಮ್ಯಾಮ್ ಈ ಒಂದು ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಬಹಳ ನರ್ವಸ್ ಆಗಿತ್ತು.
ಕರಿಯವನು. ಎಲ್ಲೆಲ್ಲ ಕೂತಿದ್ದಾರೆ ಅವಾಗಿಂದ, ಹಿಂದೆ ಬಾ ಇದು ಮಾಡ್ತಾ ಇಲ್ಲ.
ಹೇಗೆ ನಾನೇ ಯಾಕೆ ಮಾಡೋದು ಅಂತ. ಬಟ್ ಮೊದಲನೇ ದಿನಾನೇ ಆ ಭಯನ ನನಗ್ ಮಾತ್ರ ಅಲ್ಲ, ಕಂಪ್ಲೀಟ್ ನಮ್ಮ ನಿರ್ದೇಶಕರು, ಅವ್ರದ್ದು ಕೂಡ ಮೊದಲನೇ ಸಿನಿಮಾ, ಸಾಬು ಮತ್ತೆ ಅವ್ರನ್ನ ಸೃಷ್ಟಿ ಮಾಡಿದ್ರು ಸೆಟ್ ಅಲ್ಲಿ. ಸೊ ಹಾಗಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಿ ಹೌದು.
ವೆರಿ ಲಕ್ಕಿ. ನಾವು ಯಾವಾಗಲೂ ಭಯದಲ್ಲೇ ಬದುಕ್ತಾ ಇರ್ತೀವಿ.
ಇಲ್ಲ, ನಮಗೆಲ್ಲೂ ಭಯ ಆಗಿಲ್ಲ, ಎಲ್ಲೂ ಆ ಭಯನೇ ಆಗಿಲ್ಲ. Thank you for that, ma'am. And ಅವರ ಪಾತ್ರವನ್ನು ಅವ್ರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅಂಡ್ ಅವರ ಹುಟ್ಟುಹಬ್ಬದ ಮೂಲಕ ನಾವು ಡೇಟ್ ಅನ್ನು ಅನೌನ್ಸ್ ಮಾಡ್ತಾ ಇರೋದು ನಮ್ಗೆ ಬಹಳ ಖುಷಿ ಕೊಡ್ತಾ ಇದೆ. ಹುಟ್ಟುಹಬ್ಬದ ಶುಭಾಶಯಗಳು ಮ್ಯಾಮ್. ಅಂಡ್ ಯೂಶುವಲಿ ಬರ್ಡೇಗೆ ಅವ್ರಿಗೆ ನಾವು ಗಿಫ್ಟ್ ಕೊಡಬೇಕು. ನಮಗೆ ಅವರು ಉಪ್ಪಿ ಸರ್ ಮೂಲಕ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಚಿತ್ರದ ಡೇಟ್ ಅನೌನ್ಸ್ ಅನ್ನು ಉಪ್ಪಿ ಸರ್ ಅವರು ಮಾಡಿರೋದು ನಮ್ಮ ಚಿತ್ರಕ್ಕೆ, ಲೈಫ್ is ಬ್ಯೂಟಿಫುಲ್ಗೆ ತುಂಬಾ ದೊಡ್ಡ ಗಿಫ್ಟ್. ಲೈಫ್ ಈಸ್ ಬ್ಯುಟಿಫುಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾವು ಯೂಶುವಲಿ ನಮ್ಮ ಜೀವನವನ್ನ, ಜೀವನ ತುಂಬಾ ಸರಳ ಅಂತಾರೆ. ಬಟ್ ಆ ಸರಳವಾಗಿ ನೋಡುವಂತ ದೃಷ್ಟಿಕೋನ ಇದೆಯಲ್ಲ, ಆ ರೀತಿ ಇದೆಯಲ್ಲ, ಅದು ಬಹಳ ಕಷ್ಟ, ತುಂಬಾ ಕ್ಲಿಷ್ಟಕರ. ಸೊ ಅದನ್ನ ನಮ್ಮ ಸಿನಿಮಾದಲ್ಲಿ ತುಂಬಾ ಸರಳವಾಗಿ, ತುಂಬಾ ಸಿಂಪಲ್ ಆಗಿ, ನಮ್ಮ ಸಿನಿಮಾದಲ್ಲಿ ತುಂಬಾ ದೊಡ್ಡ ಆನೆ ಕುದುರೆ ಎಲ್ಲ ಇದೆ ಅಂತ ಹೇಳಲ್ಲ, ತುಂಬಾ ಸರಳವಾಗಿ, ತುಂಬಾ ಸಿಂಪಲ್ ಆಗಿ ಲೈಫ್ ಈಸ್ ಬ್ಯುಟಿಫುಲ್, ಯಾಕೆ ಲೈಫ್ ಈಸ್ ಬ್ಯುಟಿಫುಲ್ ಅನ್ನೋದನ್ನ ತುಂಬಾ ಸಿಂಪಲ್ ಆಗಿ, ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ. ಖುಷಿ ಇದೆ ನನಗೆ ಕಂಪ್ಲೀಟ್ ತಂಡದ ಮೇಲೆ. ಲೋಹಿತ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ದು ಈ ಸಿನಿಮಾ ನನಗೆ. ಯಾವ್ದೋ ಬೇರೆ ಸಿನಿಮಾ ಮಾಡಬೇಕು ಅಂತ ಇತ್ತು, ಅದ್ರ ಮೊದಲು ಇದೊಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಸೊ ಹಾಗೆ ನಂದು ಮತ್ತೆ ಲೋಹಿತ್ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯ್ತು. ಒಂದಷ್ಟು ಸಿನಿಮಾಗಳನ್ನ ಜೊತೆಲೆ ಮಾಡಿದೀವಿ. So starting with Life is Beautiful. So ಹಾಗಾಗಿ ಸಿನಿಮಾ ತುಂಬಾ ಬ್ಯೂಟಿಫುಲ್ ಆಗಿದೆ, ಲೈಫ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ. And thank you sir, thank you very much for gracing. Thank you, ma'am, thank you.
ಇವಾಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಒಂದೆರಡು ಮಾತುಗಳನ್ನು ಹೇಳ್ಬೇಕಾಗಿದೆ.
ಇಲ್ಲ.
ಹಾಕ್ಬಿಡ್ಲಾ?
ನನಗೆ ಗೊತ್ತಿರಂಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ನನಗೆ ಈ ಪಿಕ್ಚರ್ ಬಗ್ಗೆ ಗೊತ್ತಿರೋದು ಇದು ಲಿಫ್ಟ್ ಮೇಲೆ ಇರೋವಂಥ ಒಂದು ಕತೆ ಅಂತ ಅಲ್ವಾ?
ಸರ್, ಮುಂದೆ ಬನ್ನಿ.
ಲಿಫ್ಟ್ ಏನ್ ಮಾಡುತ್ತೆ ಹೇಳಿ? ಮೇಲೆ ಕೆಳಗೆ, ಕೆಳಗೆ ಮೇಲೆ, ಮೇಲೆ ಕೆಳಗೆ ಓಡಾಡ್ತಾನೆ ಇರುತ್ತೆ. ಲೈಫು ಹಂಗೆ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಕೆಳಗೆ ಹೋಗುತ್ತೆ, ಮೇಲೆ ಬರುತ್ತೆ. ಅದಕ್ಕೆ ಲೈಫ್ ಬ್ಯೂಟಿಫುಲ್ ಅನ್ನೋದು. ಮೇಲೆ ಇದ್ರು ಚೆನ್ನಾಗಿಲ್ಲ, ಕೆಳಗೆ ಇದ್ರು ಚೆನ್ನಾಗಿಲ್ಲ, ಕರೆಕ್ಟ್ ತಾನೆ? ನನಗನ್ಸಿದ್ದು ನಾನು ಹೇಳಿದ್ದೀನಿ, I don't know. But ನಿಜವಾಗ್ಲೂ ಒಂದು ಯಂಗ್ಸ್ಟರ್ ಟೀಮಲ್ಲಿ ಪೃಥ್ವಿ ಬಗ್ಗೆ ಮಾತಾಡೋದು ಬೇಡ, ಅದ್ಭುತವಾದ ನಟ ಇವರು ನಿಜವಾಗ್ಲೂ. ನಿಮ್ಮ ಫಸ್ಟ್ ಸಿನಿಮಾಲಿ ನಾವೆಲ್ಲ ಬೋಲ್ಡ್ ಔಟ್ ಆಗ್ಬಿಟ್ವಿ. ನಿಮ್ಮ ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಅಷ್ಟು ಅದ್ಭುತವಾಗಿ ಮಾಡ್ತೀಯ ನೀನು. ವಂಡರ್ಫುಲ್, ತುಂಬ ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗಲಿ. ಡೈರೆಕ್ಟ್ ನಿಮಗೂ ಅಷ್ಟೇ, wish you all the best. Priyank ಅವ್ರಿಗೆ ಹೇಳೋದೇ ಬೇಡ ನೋಡಿ, ಹೊರಗೆ ಬಂದು ಎಲ್ಲರನ್ನೂ ಕಂಫರ್ಟಬಲ್ ಝೋನಲ್ಲಿ ಇಟ್ಟು ಮನೇಲಿ ಮಾತ್ರ ಭಯದ ವಾತಾವರಣ. Such A great artist. ನಾನು ನೆಕ್ಸ್ಟ್ ಕಲ್ತ್ಕೊಬೇಕು ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು, ಇಲ್ಲ ಒಂದು ಸಿನಿಮಾನೇ ಮನೇಲೇ ಸ್ಟಾರ್ಟ್ ಮಾಡಬೇಕು ಫ್ರೀಯಾಗಿ. ಆ್ಯಂಡ್ ನಿರಂಜನ್ ಇವರೆಲ್ಲ ನೋಡಿ ನೆಕ್ಸ್ಟ್ ಫ್ಯೂಚರ್ ಆಫ್ ಇಂಡಸ್ಟ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, wish you all the best.
Thank you.
Uppi sir, ಇವಾಗ ಏನ್ ಗಿಫ್ಟ್ ಕೊಟ್ರಿ ಪ್ರಿಯಾಂಕಾ ಅವರು?
ನನ್ನ UI release ಆಗೋರ್ಗೆ ಯಾವುದೂ ಗಿಫ್ಟ್ ಇಲ್ಲ.
ಸರ್, ನಿಮ್ಮ ಈಗ ನಾವು ಯಾವತ್ತೂ ನಿಮಗೆ ವಾರ್ ಫಿಲ್ಮ್ಗೆ ಅಂತ ಬರ್ಕೊಂಡಿರ್ಲಿಲ್ಲ, ಈಗ ಬರಿಬೇಕಾಗುತ್ತೆ. ಒಂದೇ ತಿಂಗಳು ಪ್ರಿಯಾಂಕಾ ಉಪೇಂದ್ರ ಮತ್ತೆ ಉಪೇಂದ್ರ ಅವ್ರ ನಡುವೆ ವಾರ್, ಸರ್ ವಾರ್ ಅಂತ. ಯಾಕಂದ್ರೆ ಡಿಸೆಂಬರ್ 13 ಅವ್ರು ಬರ್ತಿದ್ದಾರೆ, 20th ನೀವು.
20th.
ನಿಮಗೆ ಕಾಂಪಿಟೇಷನ್ ಮನೇಲೆ.
ನೋಡಿ ಪಕ್ಕದಲ್ಲೇ ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಇವಾಗ ಅನೌನ್ಸ್ ಮಾಡ್ತಾರೆ ಅಂತ. ನನಗೆ ಇಲ್ಲಿ ಬರೋರ್ಗೂ ಗೊತ್ತಿರ್ಲಿಲ್ಲ ಡಿಸೆಂಬರ್ ಅಂದಿಲ್ಲ, ನಾನು ಬರ್ತಾನೆ ಇರಲಿಲ್ಲ.
ಹೌದಾ? 14 ನಮ್ಮ ಮದುವೆ anniversary, so it's okay, will work it. ಸಾಕು, ನೀವು ಮಾತಾಡಿ.
ಬನ್ನಿ ಸಾಬು.